ಅಂಟು ಗಿಂಟೇನೂ ಆಗಲ್ಲ. ಆದರೆ ಅಳತೆ ಪ್ರಕಾರದಲ್ಲಿ ಹಾಕ್ಕೊಳ್ಳಿ. ಮನೇಲಿ ಮಾಡ್ಕೊಳ್ಳೋದಾದರೆ ಏನೇನೋ ಅಳತೆಲಿ ಮಾಡಿಕೊಂಡು ಆರೋಗ್ಯನ ಕೆಡಿಸ್ಕೊಬೇಡಿ. ಎಲ್ಲದಕ್ಕೂ ಒಂದು ಅಳತೆ ಅಂತ ಇರುತ್ತೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಎದ್ದೇಳೋದು ಲೇಟಾಯಿತು, ವಾಕಿಂಗ್ ಹೋಗೋಕ್ಕಾಗಲಿಲ್ಲ. 7 ಗಂಟೆಗೆ ಎದ್ದೆ. ಏನಕ್ಕೆ ಅಂತ ಅಂದರೆ ನೋಡಿ, ತುಂಬ ಆರ್ಡರ್ ಮೇಲೆ ಆರ್ಡರು. ರಾತ್ರಿ 12 ಗಂಟೆವರೆಗೂ ಪ್ಯಾಕ್ ಮಾಡಿದ್ದೀನಿ ಆರ್ಡರ್ನ. ಇಷ್ಟು ಆರ್ಡರು ನನಗೆ ಇವತ್ತು ಕಳಿಸ್ಬೇಕು. ಹಾಗಾಗಿ ಏನಾಯಿತು, ನಾನು ಎದ್ದೇಳೋದು ಲೇಟಾಯಿತು. ಈಗ ಬನ್ನಿ, ನಮ್ಮದು ನಿತ್ಯ ಕಾರ್ಯಕ್ರಮ ಎಲ್ಲ ಮುಗೀತು ನಂದು. ಈಗ ಎಚ್ಚರ ಆಯಿತು. ಬೆಳಗ್ಗೆ ಎದ್ದೇಳೋ ಟೈಮ್ಗೆ ಎಚ್ಚರ ಆಗೋಗುತ್ತೆ. ಆದರೆ ಏನಾಯಿತು, ಚೂರು ಮಲಗೋಣ ಚೂರು ಮಲಗೋಣ ಅಂತೇಳ್ಬಿಟ್ಟು ತುಂಬ ಕೂತ್ಕೊಂಡು ಪ್ಯಾಕ್ ಮಾಡಿ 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 ಬೆನ್ನೋವು ಸ್ಟಾರ್ಟ್ ಆಗೋಯ್ತು. ಅದಕ್ಕೆ ಒಂಚೂರು ರೆಸ್ಟ್ ಮಾಡಿದೆ. ಈಗ ಮಾಮೂಲಿ ನಮ್ಮದು ವೆಯ್ಟ್ ಲಾಸ್ ಪೌಡರ್ನ ಹೇಗೆ ತಗೊಳ್ಳೋದು ಏನು ಅಂಥೇಳಿ ಅದನ್ನೇನೇನಿದೆ ಮುಗಿಸ್ಕೊಂಡು ಮನೇಲೇ ಎಕ್ಸಸೈಸ್ ಮಾಡೋಣ. ಫಸ್ಟ್ ಇವಾಗ ಬಾರ್ಲಿ ಗಂಜಿ ಮಾಡೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ಬಾರ್ಲಿ ಗಂಜಿಗೆ ನೋಡಿ, ನಾನು 1 ಸ್ಪೂನ್ ತೊಗೊಂಡಿದ್ದೀನಿ, 1.5 ಸ್ಪೂನ್ ತೊಗೊಂಡಿದ್ದೀನಿ. ಇಷ್ಟು ದೊಡ್ಡ ಲೋಟದಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ. 400 ml ನೀರು ಹಾಕ್ಕೊಂಡಿದ್ದೀನಿ. ಮಾಮೂಲಿ ಸ್ವಲ್ಪ ಈ ಥರ ಕೈಯಿಂದ ತಿರುಗಿಸ್ಬಿಟ್ಟು ಮುಚ್ಚಿಟ್ಬಿಡೋಣ. ತುಂಬ ಸ್ಟವ್ ಅಂಟಿಸ್ಕೊಳ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ ಕಮೆಂಟಲ್ಲಿ, ನಾವು ಮಾಡ್ಬೇಕಾದ್ರೆ ಉಕ್ಕೋಗುತ್ತೆ. ಹೌದು, ಉಕ್ಕೋಗುತ್ತೆ. ಪ್ರೆಷರ್ ಬಂತು ಅಂದಾಗ ಫುಲ್ಲು ಇರೋದೆಲ್ಲ ಚೆಲ್ಲುತ್ತೆ, ಸ್ಟೌವೆಲ್ಲ ವೇಸ್ಟ್ ಆಗುತ್ತೆ. ಇದು ಪುಡಿ ಅಲ್ವಾ, ನಾವು ಮಾಡ್ಕೊಂಡಿರೋದು ಪುಡಿ. ನಾವೇನು ಮಾಡಬೇಕು, ಇನ್ನೇನು ಪ್ರೆಷರ್ ಬರುತ್ತೆ ಅಂದಂಗೆ ಆಫ್ ಮಾಡ್ಕೊಬೇಕು. ಸ್ವಲ್ಪ ಪ್ರೆಷರ್ ಇದ್ದರೆ ಸಾಕು, ಆ ಪ್ರೆಷರಲ್ಲೇ ಬೇಯುತ್ತೆ. ಇದೊಂದು ಟ್ರಿಕ್ಕು ಬಾರ್ಲಿ ಗಂಜಿಗೆ. ನೀವೇನು ಮಾಡಬೇಕು, ನಂದು ವೆಯ್ಟ್ ಲಾಸ್ ಪೌಡರು, ನಂದು ಆರೋಗ್ಯ ಪೌಡರು, ವೆಯ್ಟ್ ಲಾಸ್ ಪೌಡರ್ ಎರಡೂ ಒಂದೇ. ಅದನ್ನು ತಗೊಳ್ಳೋರು ಬಾರ್ಲಿ ಗಂಜಿ ಕುಡಿಲೇಬೇಕು. ಯಾಕಂದರೆ ಬಾರ್ಲಿ ಗಂಜಿಲಿ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಇದು ಬಿಸಿ ಆಯಿತು, ಆಫ್ ಮಾಡ್ಕೊಳ್ತೀನಿ. ವೆಯ್ಟ್ ಲಾಸ್ ಬೇಗ ಆಗುತ್ತೆ. ಆಮೇಲೆ ನಮಗೆ ಇದು ಈಟು ಬಾರ್ಲಿ ಗಂಜಿ ವೆಯ್ಟ್ ಲಾಸ್ ಪೌಡರು. ನಂದೇನು ನಾನು ಮಾಡೋ ವೆಯ್ಟ್ ಲಾಸ್ ಇದೆ ಪೌಡರು, ಆರೋಗ್ಯ ಪೌಡರು. ಅದು ನಾನು ಯಾಕೆ ವೆಯ್ಟ್ ಲಾಸ್ ಪೌಡರಿಂದ ಆರೋಗ್ಯ ಪೌಡರ್ ಅಂದೆ ಅಂದರೆ, ಇದು ವೆಯ್ಟ್ ಲಾಸ್ ಪೌಡರ್ಗಿನ್ನ ಅನ್ನೋದಕ್ಕಿಂತ ಆರೋಗ್ಯ ಪೌಡರ್ ಅನ್ಬೋದು, ಅಷ್ಟು ಒಳ್ಳೇದಿದು. ನೋಡಿ, 1 ಸ್ಪೂನ್ ತೊಗೊಳ್ತಾ ಇದ್ದೀನಿ. ಅದ್ರದ್ದು ವೀಡಿಯೋ ಇದೆ, ಮನೇಲೇ ಮಾಡ್ಕೊಳ್ಳಿ. 12 ಐಟಮ್ ಹಾಕ್ತೀನಿ ನಾನು. ನೀವು ಅದನ್ನು ನೋಡ್ಕೊಂಡು ಮನೇಲಿ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ಆರ್ಡ್ರ್ ಕೊಡ್ಬೋದು. ಎಷ್ಟು ಬಿಸಿ ನೀವು ಕುಡಿತೀರೋ ಅಷ್ಟು ಬಿಸಿ ನೀರು ಹಾಕ್ಕೊಳ್ಳಿ. ನೋಡಿ, ಹಾಕ್ಕೊಂಡು ಸುಮ್ಮನೆ ಗಂಟು ಗಿಂಟು ಏನೂ ಆಗಲ್ಲ, ಆದರೆ ಅಳತೆ ಪ್ರಕಾರದಲ್ಲಿ ಹಾಕ್ಕೊಳ್ಳಿ. ಮನೇಲಿ ಮಾಡ್ಕೊಳ್ಳೋದಾದರೆ ಏನೇನೋ ಅಳತೆಲಿ ಮಾಡಿಕೊಂಡು ಆರೋಗ್ಯನ ಕೆಡಿಸ್ಕೊಬೇಡಿ. ಎಲ್ಲದಕ್ಕೂ ಒಂದು ಅಳತೆ ಅಂತ ಇರುತ್ತೆ. ದಯವಿಟ್ಟು ಅಳತೆ ಪ್ರಕಾರ ಮಾಡ್ಕೊಳ್ಳಿ. ಏನೋ ಮಾಡಿದ್ರು ಏನೋ ತೋರಿಸಿದ್ರು ಅಂತ ಏನೋ ಮಾಡ್ಕೊಬೇಡಿ. ಇದೆಲ್ಲ ಒಂದು ಅಳತೆ ಅಂತ ಇರುತ್ತೆ, ಆಯಿತಾ? ಅದನ್ನು ಫಸ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಲಿಸ್ಕೊಂಡು ಕುಡಿಬೇಕು. ಇದು ಪ್ರೆಷರ್ ಬಂದರೆ ಸಾಕು. ಪ್ರೆಷರ್ ಬರುತ್ತೆ ಅಂದಾಗ ಆಫ್ ಮಾಡಿದ್ರೆ ಸಾಕು. ನೋಡಿ, ಪ್ರೆಷರ್ ಬಂದರೆ ನಾನು ತೋರಿಸ್ತೀನಿ ಯಾವ ರೀತಿ ಅಂತ ನಾನು ತೋರಿಸ್ತೀನಿ. ಅಷ್ಟರೊಳಗಡೆ ಇದನ್ನು ನಾನು ಕುಡಿತೀನಿ. ಇದನ್ನು ಹೇಗೆ ಅಂತ ತೋರಿಸ್ತೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ಉಕ್ಕೋಗುತ್ತೆ, ಎಲ್ಲ ಚೆಲ್ಲೋಗುತ್ತೆ, ಆಮೇಲೆ ಒಳಗಡೆ ಪಿಂಕ್ ಆಗುತ್ತೆ. ಹೌದು, ಪಿಂಕ್ ಆಗುತ್ತೆ, ಒಂದೊಂದು ಸರಿ ಪಿಂಕ್ ಆಗುತ್ತೆ. ಅದು ನೀವು ಯಾವುದೇ ಪಾತ್ರೆಯಲ್ಲಿ ಮಾಡಿದ್ರೂ ಸ್ವಲ್ಪ ಪಿಂಕ್ ಕಲರ್ ಬರುತ್ತೆ. ನೋಡಿ, ಇಷ್ಟು ಪ್ರೆಷರ್ ಬರುತ್ತೆ ನೋಡಿ. ಇಷ್ಟಾದಾಗ ಆಫ್ ಮಾಡ್ಕೊಂಬಿಟ್ರೆ ಬಾರ್ಲಿ ಗಂಜಿ ಸರಿಯಾಗಿರುತ್ತೆ. ನೀವು ಉಕ್ಕೋಯ್ತು, ಚೆಲ್ಲೋಯ್ತು, ಮುಚ್ಚಳ ಸಮೇತ ಏನೂ ಆಗಿರಲ್ಲ, ಅಷ್ಟು ಚೆನ್ನಾಗಾಗಿರುತ್ತೆ. ಒಂದ್ಸರಿ ಈ ಥರ ಮಾಡಿ ನೋಡಿ. ನೋಡಿ, ಬೆಳಗ್ಗೆ ತಿಂಡಿಗೆ ಓಟ್ಸ್ ಉಪ್ಪಿಟ್ಟು ಮಾಡ್ಕೊಳ್ಳೋಣ. ಇದು ತೋರಿಸ್ತೀನಿ ನೋಡಿ. ಬಾರ್ಲಿ ಗಂಜಿ ಮಾಡಿದ್ರೆ ನೋಡಿ, ಮುಚ್ಚಳನೂ ಏನೂ ಆಗಿರಲ್ಲ, ಈ ಥರ ಆಗಿರುತ್ತೆ. ಸ್ವಲ್ಪ ಒಂದೊಂದು ಸರಿ ಪಿಂಕ್ ಆಗಿರುತ್ತೆ ಅದು. ಒಂದು ಚೂರು ನಾನು ಹೇಳಿದ್ದು ಟ್ರಿಕ್ಕಲ್ಲಿ ನೀವು ಮಾಡಿ, ನಿಜವಾಗ್ಲೂ ಏನು ಚೆಲ್ಲೋಗೋದಿಲ್ಲ, ಮುಚ್ಚಳನೂ ಒಳಗಡೆಯಿಂದ ಏನು ಗಲೀಜಾಗಿರಲ್ಲ. ಈಗ ಒಂದು ಸ್ಟವ್ ಅಂಟಿಸ್ಕೊಳ್ತೀನಿ, ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಓಟ್ಸು ತುಂಬ ಜನ ಕೇಳ್ತಾಯಿದ್ರಿ, ಯಾವ ಓಟ್ಸ್ ತೊಗೊಳ್ತೀರ? ನಾನು ಯಾವುದಂದರೆ ಅದು ತರ್ತೀನಿ, ಇಂಥದ್ದೇ ಅಂತಲ್ಲ, ಯಾವ್ದು ಕಡಿಮೆಗೆ ಆಫರಲ್ಲಿರುತ್ತೆ ಅದನ್ನು ತರ್ತೀನಿ. ಅದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ. ನಾನು ಸ್ವಲ್ಪ ಅಂದರೆ ರೇಟ್ ಕಡಿಮೆ ಇರೋದು ನೋಡ್ತೀನಿ. ಇದು ಚೆನ್ನಾಗೂ ಇರುತ್ತೆ ಮತ್ತು ರೇಟ್ ಕಡಿಮೆನೂ ಇರುತ್ತೆ. ಇದು ಈ ಓಟ್ಸು ನಾನು ತೊಗೊಂಡು ಬರೋದು ನೋಡಿ. ಇದು ತುಂಬ ನನಗೆ ಇಷ್ಟ ಆಯಿತು, ಇದನ್ನು ತೊಗೊಂಡು ಬರ್ತೀನಿ. ಇವಾಗ ಇದರಲ್ಲಿ ನಾನು ಮೊನ್ನೆ ಪಲಾವ್ ಮಾಡೋದು ಹೇಗೆ ಅಂತ ತೋರಿಸಿದ್ದೆ. ಇವತ್ತು ನಾನು ಉಪ್ಪಿಟ್ಟು ಮಾಡೋಣ. ಏನೇನು ಬೇಕು ಅಂತ ನಾನು ಇದನ್ನು ಉರಿತಾ ಉರಿತಾ ಹೇಳ್ತೀನಿ ನೋಡಿ. ಸಣ್ಣ ಕಪ್ಪು, ಇದೆಷ್ಟು ಕಪ್ಪಿದು? ಕಾಲು ಕಪ್ಪು, ಕಾಲು ಕಪ್ಪಿದು ನೋಡಿ, ಕಾಲು ಕಪ್ಪು. ಕಾಲು ಕಪ್ಪಲ್ಲಿ ನಾನು ಓಟ್ಸ್ ತೊಗೊಳ್ತಾ ಇದ್ದೀನಿ. ಒಬ್ರಿಗೆ ಮಾಡೋದಾದರೆ ಇನ್ನೂ ಜಾಸ್ತಿನೇ ಆಗುತ್ತೆ ಇದು. ಇಷ್ಟು ತೊಗೊಂಡಿದ್ದೀನಿ ನಾನು ಓಟ್ಸು.
ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನಿವಾಗ ಏನೇನು ಫ್ರೈ ಮಾಡ್ತಾ ಮಾಡ್ತಾ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಸಣ್ಣದು ಗೆಡ್ಡೆಕೋಸು ತೊಗೊಂಡಿದ್ದೀನಿ, ಕ್ಯಾರೆಟ್ ಜಾಸ್ತಿ ತೊಗೊಂಡಿದ್ದೀನಿ. ಹುರುಳಿಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ, ಬೀನ್ಸು ಅರ್ಧ ಒಗ್ಗರಣೆಗೆ ಅರ್ಧ ಈರುಳ್ಳಿ, ದಪ್ಪ ಈರುಳ್ಳಿನ ಅರ್ಧ ಹಾಕ್ಕೊಂಡಿದ್ದೀನಿ ನಾನು. ಮತ್ತು 2 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಇಟ್ಕೊಂಡಿದ್ದೀನಿ, ಅರ್ಧ ಟೊಮೆಟೊ ತೆಗೆದಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ ನಾನು, ನಾಟಿ ಟೊಮೊಟೊ, ಸ್ವಲ್ಪ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇಷ್ಟು ಇಟ್ಕೊಂಡಿದ್ದೀನಿ. ಇವಾಗ ಇದು ಉರಿತಾ ಉರಿತಾ ನಾವು ಬೇರೆದ್ರಲ್ಲಿ ಇದು ನಿಧಾನವಾಗಿ ಉರಿಯೋಣ. ಸಣ್ಣ ಉರಿಲಿ ಇಟ್ಕೊಂಡು, ನೀವು ದೊಡ್ಡ ಉರಿಲಿ ಇಟ್ಕೊಂಡ್ರೆ ಸೀದೋಗುತ್ತೆ, ಅದಕ್ಕೆ ಸಣ್ಣ ಉರಿಲಿ ಇಟ್ಕೊಂಡು ಉರಿಬೇಕು. ಈ ಕಡೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಸ್ಟವ್ ಅಂಟಿಸ್ಕೊಳ್ತೀನಿ. ಇದಾಗೆ ಇಲ್ಲಿ ಓಟ್ಸ್ನ ಸಣ್ಣ ಉರಿಲಿ ಇಟ್ಕೊಂಡು ಉರಿತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ನಾನು ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ, ನೀವು ಯಾವ ಎಣ್ಣೆ ಆದರೂ ಯೂಸ್ ಮಾಡ್ಬೋದು. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆ ಚಿಟಪಟ ಅನ್ನಕ್ಕೆ ಬಂತು. ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ ನಾನು, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಕೆಂಪಾಗೋ ಅಷ್ಟೊತ್ತಿಗೆ ನೋಡಿ ಓಟ್ಸು ಇಷ್ಟ ಆದರೆ ಸಾಕು, ಇದನ್ನು ಆಫ್ ಮಾಡ್ಕೊಳ್ತೀನಿ ನಾನು. ಈಗ ಇದು ಸ್ವಲ್ಪ ಕೆಂಪಾಯಿತು, ಇದಕ್ಕಾಗಿದ್ದು ಸಾಕು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಅದು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಾಗಲಿ ನೋಡಿ. ಇಷ್ಟು ಕೆಂಪಾಗುವಾಗ ನಾವೇನು ತರಕಾರಿ ಇಟ್ಕೊಂಡಿರ್ತೀವಿ ಆ ತರಕಾರಿ ಹಾಕ್ಕೊಳ್ಳಿ. ನೀವು ಇದಕ್ಕೆ ಬಟಾಣಿನೂ ಹಾಕ್ಕೊಬೋದು, ಹಸಿ ಬಟಾಣಿ ಹಾಕ್ಕೊಬೇಕಾಗತ್ತೆ. ಹಾಕ್ಕೊಳ್ಳೋದಾದರೆ ಚೆನ್ನಾಗಿ ಫ್ರೈ ಮಾಡಿ. ಇದು ಎಣ್ಣೆಲೇ ಫ್ರೈ ಮಾಡಿದ್ರೆ ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ತರಕಾರಿಗೆ ಹಿಡೀಲಿ ಅನ್ನೋದಷ್ಟೇ. ನೋಡಿ, ಇಷ್ಟು ಫ್ರೈ ಆಗಬೇಕಾದ್ರೆ ನಾವು ಟೊಮೊಟೊ ಇಟ್ಕೊಂಡಿದ್ವಲ್ಲ, ಟೊಮೆಟೊ ಹೆಚ್ಚಿಟ್ಕೊಂಡಿದ್ದಿದ್ದು ಹಾಕೋಣ. ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಈ ಹಂತದಲ್ಲಿ ಅಳತೆ ಪ್ರಕಾರ ನೀರು ಹಾಕ್ಕೊಳ್ಳಿ. ನಾನು 1ಕ್ಕೆ 3 ನೀರು ಹಾಕ್ಕೊಳ್ತೀನಿ, ಯಾಕಂದರೆ ನಮಗೆ ತರಕಾರಿ ಬೇಯಬೇಕು, ಅದಕ್ಕೋಸ್ಕರ ನಾನು ಇದರಲ್ಲಿ 3 ನೀರು ಹಾಕ್ಕೊಳ್ತೀನಿ.
1, 2, 3 ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ನಿಮಿಷ ಮುಚ್ಚಿಟ್ಬಿಡೋಣ. ತರಕಾರಿ ಸ್ವಲ್ಪ ಎಣ್ಣೆಲಿ ಬಾಡಿದೆ, ಆದರೆ ಸ್ವಲ್ಪ ಇದರಲ್ಲಿ ಫ್ರೈ ಆಗಲಿ, ನೀರಲ್ಲಿ ಸ್ವಲ್ಪ ಬೇಯಲಿ. ಇದು ಇಷ್ಟು ಬೆಂದಿದೆ. ಸ್ಟವ್ ಸಣ್ಣ ಸಣ್ಣ ಮಾಡ್ಕೊಳ್ತೀನಿ. ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಈಗ ಓಟ್ಸ್ ಹಾಕ್ಕೊಳ್ಳೋಣ ನಾವು. ಓಟ್ಸ್ನ ನೋಡಿ ಈ ಹದಕ್ಕೆ ಹುರಿದಿರ್ತೀನಿ ನಾನು. ನೋಡಿ, ತುಂಬ ಚೆನ್ನಾಗಾಗುತ್ತೆ ನೋಡಿ. ಓಟ್ಸ್ ಕಡಿಮೆ, ತರಕಾರಿ ಜಾಸ್ತಿ. ಓಟ್ಸ್ ಅಂತೂ ನಮಗೆ ನಿಜವಾಗ್ಲೂ ತುಂಬ ವೆಯ್ಟ್ ಲಾಸ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಲಿ ನಾವು ತರಕಾರಿ ನೋಡಿ ಎಷ್ಟು ಹಾಕಿದ್ದೀನಿ ನಾನು. ಇವಾಗ ಈ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ತೆಂಗಿನಕಾಯಿ ನಾವು ತಿನ್ನಬೇಕು, ಅದು ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. ಗುಡ್ಡು ಕೊಲೆಸ್ಟ್ರಾಲ್ ಇದು ತೆಂಗಿನಕಾಯಿ. ನೋಡಿ, ಸಣ್ಣ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸಣ್ಣ ಉರಿಲಿಟ್ಟರೆ ನಮ್ಮದು ಓಟ್ಸ್ ಉಪ್ಪಿಟ್ಟು ರೆಡಿ ಆಗುತ್ತೆ. ಒಂದು ನಿಮಿಷ ಮುಚ್ಚಿಟ್ರೆ ಓಟ್ಸ್ ಉಪ್ಪಿಟ್ಟು ರೆಡಿ. ದೇವಸ್ಥಾನ ಎಲ್ಲ ಮುಗೀತು. ಈ ಥರ ಆಗಿರುತ್ತೆ. ನಮಗೆ ಓಟ್ಸ್ ಅಂತಲೇ ಗೊತ್ತಾಗಲ್ಲ. ನಾನು ಹೇಳಿದ ರೀತಿಲಿ ಮಾಡಿ, ನಿಜವಾಗ್ಲೂ ನಿಮಗೆ ಓಟ್ಸ್ ಅಂತ ಗೊತ್ತಾಗಲ್ಲ. ಇಷ್ಟು ಬೆಳಗ್ಗೆ ಒಂದು ಟೈಮಿಗೆ ಬೇಕು ಅಲ್ವಾ? ಕಾಲು ಕಪ್ಪು ಓಟ್ಸ್ ಹಾಕಿದ್ರೆ ಇಷ್ಟ ಆಗುತ್ತೆ. ನೋಡಿ, ಎಲ್ಲರೂ ಕೇಳ್ತಾರೆ ನಮಗೆ ಮಾಡ್ಕೊಳ್ಳೋಕ್ಕಾಗಲ್ಲ. ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು. ಮತ್ತು ನಾವು ಕೆಲ್ಸಕ್ಕೆ ಹೋಗೋರು, ನಮ್ಗೆ ಹೇಗೆ ಮಾಡ್ಕೊಳ್ಳೋದು, ನಮ್ಗೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಈ ಥರ ಮಾಡ್ಕೊಂಡು ಡಬ್ಬಿಗೆ ತೊಗೊಂಡೋಗಿ ಮನೆಯವ್ರಿಗೂ ಕೊಡಿ, ಮನೆಯವ್ರಿಗೂ ಆರೋಗ್ಯ ನೋಡ್ಕೊಳ್ಳಿ. ನೀವು ಮನೇಲಿ ಮಕ್ಕಳಿಗೆ ಈಗಲಿಂದನೇ ಕಲಿಸಿ, ಓಟ್ಸು ಇಂಥವೆಲ್ಲ ತಿನ್ನೋದು ಕಲಿಸಿ. ತುಂಬ ಅಂದರೆ ತುಂಬ ಒಳ್ಳೆಯದು ಓಟ್ಸು, ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಇದು ಒಂದು ಅರ್ಧ ಗಂಟೆ ಮುಂಚೆ ನೀರು ಕುಡ್ದಿರಬೇಕು, ಆಮೇಲೆ ಅರ್ಧ ಗಂಟೆ ಆದಮೇಲೆ ನೀರು ಕುಡಿಬೇಕು. ಇವಾಗ ಇದನ್ನು ನಿಧಾನವಾಗಿ ಕಚ್ಚಿ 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 ತಿನ್ನೋಣ. ಎಷ್ಟು ತರಕಾರಿ ಹಾಕ್ಬಿಟ್ಟು ಯಮ್ಮಿ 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 ಓಟ್ಸು. ನನಗೆ ಆದಾಗ ಆದಾಗ ವೀಡಿಯೋ ಮಾಡ್ತೀನಿ, ಯಾಕಂದರೆ ವೀಡಿಯೋ ಮಾಡಬೇಕಾದ್ರೆ ತುಂಬ ಟೈಮ್ ಹಿಡಿಯುತ್ತೆ. ನನಗೆ ಬೇರೆ ಕೆಲಸ ಇರೋದ್ರಿಂದ ವೀಡಿಯೋ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಮಧ್ಯ ಮಧ್ಯ ಕಡಲೆಬೇಳೆ ನಂಗೆ ತುಂಬ ಇಷ್ಟ.
ಯಾವುದ್ರಲ್ಲಿ ಕಡಲೆಬೇಳೆ ನೋಡಿ ಕಟುಮ್ ಕುಟುಮ್ ಅಂತಿದೆ ಅಷ್ಟು ನೋಡಿ, ಉದ್ರುದ್ರಾಗಿದೆ. ಏನು ನಾನು ಹೇಳಿದ ಹದದಲ್ಲಿ ಮಾಡಿ ಒಂಚೂರು ಏನೂ ಆಗಲ್ಲ ನೋಡಿ. ತಿನ್ನೋಕ್ಕೂ ಅಷ್ಟೇ ಗೊತ್ತಾ, ಎಷ್ಟು ಚೆನ್ನಾಗಿರುತ್ತೆ. ನಿಮಗೆ ಓಟ್ಸ್ ಉಪ್ಪಿಟ್ಟು ತಿಂತಾಯಿದ್ದೀನಿ ಅಂತಲೇ ಅನ್ಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬೇಗ ವೆಯ್ಟ್ ಲಾಸ್ ಆಗುತ್ತೆ. ನೋಡಿ, ಮೆಣಸಿನ್ಕಾಯಿನೂ ನಾನದು ದಪ್ಪ ದಪ್ಪ ಮೆಣಸಿನ್ಕಾಯಿ ತರ್ತೀನಿ. ಸಣ್ಣ ಮೆಣಸಿನ್ಕಾಯಿ ಆದರೆ ಖಾರ ಇರುತ್ತೆ, ಹಾಗಾಗಿ ಅದನ್ನು ಸೇರಿಸಿ ತಿನ್ಬೋದು. ತರಕಾರಿ ಜಾಸ್ತಿ ಹಾಕಿದ್ದೀನಿ. ತರಕಾರಿ ಜಾಸ್ತಿ ಯಾಕೆ ಹಾಕಿದ್ದೀನಿ, ಕಚ್ಚಿ ಕಚ್ಚಿ ತಿನ್ಬೋದು ನಾವು. ತರಕಾರಿ ಇಲ್ಲ ಅಂದರೆ ಗುಳುಮ್ ಗುಳುಮ್ ಅಂತ ನುಂಗ್ಬಿಡ್ತೀವಿ, ಆದರೆ ತರಕಾರಿ ಜಾಸ್ತಿ ಇದ್ದರೆ ಕಚ್ಚಿ ಕಚ್ಚಿ ತಿಂತೀವಿ. ಅದಕ್ಕೋಸ್ಕರ ಇವಾಗ ಇದಾಯಿತು, ಓಟ್ಸ್ ಉಪ್ಪಿಟ್ಟಾಯಿತು. 11 ಗಂಟೆಗೆ 11:30ಗೆ ಬಾರ್ಲಿ ಗಂಜಿ ಕುಡಿತೀನಿ. ಮಧ್ಯಾಹ್ನಕ್ಕೆ ಏನಾದರೂ ಒಂಚೂರು ಮಾಡ್ಕೊಳ್ತೀನಿ ಹಿಂಗೆ ತರಕಾರಿ ಇಲ್ದಿರೆ. ನಾನೊಂದು ಹೇಳ್ತೀನಿ, ನಾನು ಜಾಸ್ತಿ ಏನೂ ಮಾಡ್ಕೊಳ್ಳಲ್ಲ, ಬರೇ ತರಕಾರಿ ಹಣ್ಣು ಈ ಥರದ್ದೇ ನಾನು ಜಾಸ್ತಿ ಉಪಯೋಗ ಮಾಡೋದು. ಹಾಗಾಗಿ ವೀಡಿಯೋ ಮಾಡೋಕ್ಕೂ ಒಂದೊಂದು ಸರಿ ಕಷ್ಟ ಆಗುತ್ತೆ ಈ ಕೆಲಸದ ಮಧ್ಯ. ನೀವೇನಾದರೂ ಮಾಡ್ಕೊಳ್ಳಿ, ಅನ್ನ ಇಷ್ಟು ತೊಗೊಳ್ಳಿ, ಮುದ್ದೆ ಇಷ್ಟು ತೊಗೊಳ್ಳಿ, ಜಾಸ್ತಿ ಪಲ್ಯಗಳು ತೊಗೊಳ್ಳಿ. ಸಂಜೆ ಒಂದು ಲೋಟ ಗ್ರೀನ್ ಟೀ ತೊಗೊಳ್ಳಿ. 6 ಗಂಟೆಗೆ ಊಟ ಮುಗಿಸ್ಬಿಡಿ. 6 ಗಂಟೆ ಒಳಗೆ ಊಟ ಮುಗಿಸಿ, 6, 6:30 ಒಳಗಡೆ ಊಟ ಮುಗಿಸಿ ಲೈಟಾಗಿ ತಿನ್ನಿ. ಒಂದು ಚಪಾತಿ ಇಷ್ಟು ಪಲ್ಯ ತಿನ್ನಿ, ಏನಾದರೂ ಪಲ್ಯ ಸರಿ, ಆದರೆ ಜಾಸ್ತಿ ತಿನ್ನಬೇಡಿ. ರಾತ್ರಿ ಹೊತ್ತು ಹಣ್ಣು ತಿನ್ನಬೇಡಿ, ರಾತ್ರಿ ಹೊತ್ತು ಹಣ್ಣು ಬೇಡ. ಮಲ್ಕೊಳ್ಳೋ ಟೈಮಲ್ಲಿ ಮಲ್ಕೊಳ್ಳುವಾಗ ಒಂದು ಅರ್ಧ ಗಂಟೆ ಮುಂಚೆ ವಾಕ್ ಮಾಡಿ, ತಿಂದ್ಬಿಟ್ಟು ಮಲ್ಕೊಬೇಡಿ. 6:30ಗೆ ಅದಕ್ಕೆ ಊಟ ಮಾಡಿ ಅಂತ ಹೇಳೋದು. ನೀವು 6:30ಗೆ ಊಟ ಮಾಡಿ ಎಷ್ಟು ನಿಮ್ಮ ಚೇಂಜಸ್ ಗೊತ್ತಾಗುತ್ತೆ ಅಂತ ಅಂದರೆ ನಿಮಗೆ ಗೊತ್ತಾಗುತ್ತೆ ನೋಡಿ. ಒಂದು 4-5 ದಿವಸ ನಿಮಗೆ ಮಧ್ಯರಾತ್ರಿ ಹೊಟ್ಟೆ ಹಸ್ವು ಅನಿಸ್ಬೋದು, ಅಯ್ಯೋ ಹೊಟ್ಟೆ ಹಸ್ವಾಗ್ತಿದೆ, ಹೊಟ್ಟೆ ಹಸ್ವು ಅನಿಸುತ್ತೆ. ಒಂದು 4 ದಿವಸ ತಡ್ಕೊಂಬಿಡಿ, ಆಮೇಲೆ ನಿಮ್ಗೆ ಅದು ಅನಿಸಲ್ಲ. ರಾತ್ರಿ ಮಲ್ಕೊಳ್ಳೋ ಟೈಮಲ್ಲಿ ಒಂದ್ಸರಿ ಗ್ರೀನ್ ಟೀ ಕುಡೀರಿ. ಗ್ರೀನ್ ಟೀ ತೊಗೊಳಕ್ಕೆ ದುಡ್ಡಿಲ್ಲ ಬೇಡ, ನಾನು ಹೇಳಿದ್ದೀನಲ್ಲ ಮನೇಲೇ ಹೇಗೆ ಗ್ರೀನ್ ಟೀ ಮಾಡ್ಕೊಳ್ಳೋದು ಅಂತ ನಾನು ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಗ್ರೀನ್ ಟೀ ಮಾಡ್ಕೊಳ್ಳಿ, ಮನೆಯಲ್ಲೇ ಇರೋ ಐಟಮಿಂದ ನಾವು ಗ್ರೀನ್ ಟೀ ಮಾಡ್ಕೊಳ್ಬೋದು. ಮಾಡ್ಕೊಳ್ಳಿ, ಆರೋಗ್ಯವಾಗಿ ಸಣ್ಣ ಆಗೋಣ. ಈಗ ನಾನು ನಿಧಾನವಾಗಿದ್ದು ಓಟ್ಸ್ ಉಪ್ಪಿಟ್ಟು ತಿಂತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.